ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ಮೂಲಂಗಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ತುಂಬ ದಿನ ಇಟ್ಟು ತಿನ್ನುವಂಥದ್ದು ಮೂಲಂಗಿ ಚಟ್ನಿ ನೋಡ್ ಮಾಡೋದು ನೋಡ್ಕೊಂಬರೋಣ. ಮೊದಲು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಕಾಯಕ್ಕಿಡೋಣ. ಮೂಲಂಗಿಗೆ ಒಂದು ಕಾ ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು, ಒಂದು ಒನ್ ಫಿಫ್ಟಿ ಗ್ರಾಮಷ್ಟು ಬೇಕಾಗುತ್ತೆ ಕಾಲು ಕೆ ಜಿಗೆ ಕಾಲು ಕೆ ಜಿಗೆ ನೋಡಿ ಫ್ರೆಂಡ್ಸ್, ಇದು ಮೂಲಂಗಿ ಮೂಲಂಗಿ ಇದಕ್ಕೆ ಬೇಕಾಗುವಂಥದ್ದು ಮೂಲಂಗಿ, ಈರುಳ್ಳಿ ಎರಡು, ಕರಿಬೇವು, ಶುಂಠಿ, ಅರ್ಶ್ ಹುಣಸೆಹಣ್ಣು, ಸ್ವಲ್ಪ ಅರಿಶಿನ ಇಷ್ಟು ಹಾಕಿ ಇದು ಮಾಡ್ಕೊಂಬರೋಣ ಬನ್ನಿರಿ. ಫ್ರೈ ಮಾಡೋಣ ಚೆನ್ನಾಗಿ. ಕೆಂಪಗಾಗಬೇಕು ಮೂಲಂಗಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ. ಮೂಲಂಗಿನಲ್ಲಿ ಹಿಂದೆ ಇರುತ್ತಲ್ಲ, ಇದು ಹಿಂದೆ ಬರುತ್ತೆ ನೋಡ್ರಿ, ಇದು ಹಾಂ ತೋಟ, ಅದು ಅದನ್ನು ಹಾಕಿದ್ದೀನಿ. ತೋಟ ಅಲ್ಲ, ಎಲೆ ಹಿಂದೆ ಬರುತ್ತಲ್ಲ ಅದು ಕಾಂಡ ಸ್ವಲ್ಪ ಇತ್ತು, ಅದು ಹಾಕಿದ್ದೀನಿ. ಹಾಂ ಹಿಂದೆ ಇರುತ್ತಲ್ಲ, ಇದು ಹಿಂದೆ ಬರುತ್ತೆ ನೋಡ್ರಿ, ಇದು ಹಾಂ ತೋಟ, ಅದು ಅದನ್ನು ಹಾಕಿದ್ದೀನಿ. ತೋಟ ಅಲ್ಲ, ಎಲೆ ಹಿಂದೆ ಬರುತ್ತಲ್ಲ ಅದು ಕಾಂಡ ಸ್ವಲ್ಪ ಇತ್ತು, ಅದು ಹಾಕಿದ್ದೀನಿ. ಹಾಂ ಸ್ವಲ್ಪ ಟೈಮ್ ಚೆನ್ನಾಗಿ ಕೆಂಪಾಗಲಿ. ಕೆಂಪಾದ್ಮೇಲೆ ಆಮೇಲೆ ಮಾಡ್ಕೋಬೇಕು. ಅದು ನೀರಿನ ಅಂಶ ಇರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ. ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಕಲಿಸ್ಕೊಳ್ಳಿ. ಇದೊಂದು ಸ್ವಲ್ಪ ಕೆಂಪ ಸ್ವಲ್ಪ ಆಗಬೇಕು. ಫ್ರೆಂಡ್ಸ್ ನೋಡಿ, ಗೋಲ್ಡನ್ ಬ್ರೌನ್ ಗೋಲ್ಡನ್ ಕಲರ್ ಬಂದಿದೆ ನೋಡಿ, ಇದು ಗೋಲ್ಡನ್ ಕಲರ್ ಬಂದಿದೆ. ಈಗ ಈರುಳ್ಳಿ ಹಾಕೋಣ. ಈರುಳ್ಳಿ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಫ್ರೈ ಆಗಿಬಿಡೋಣ, ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ ಫ್ರೆಂಡ್ಸ್, ಇದಾಗಿದೆ. ಈಗ ಫುಲ್ ಫ್ರೈ ಆಗಿದೆ, ಈ ಥರ ಆಗಿದೆ ಆಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕೊಳ್ಳೋಣ. ಇದು ಮೂಲಂಗಿ ಇದೆಯಲ್ಲ, ಮೂಲಂಗಿ ಇದನ್ನು ಹಾಕ್ಕೋಬೇಕು ಅದ್ರ ಜೊತೆಗೆ ಹಾಕ್ಕೊಂಡು ಎರಡು ಬ್ಲೆಂಡ್ ಆಗಿ ಇದಾಗುತ್ತೆ, ಗ್ರೈಂಡ್ ಆಗುತ್ತೆ. ಅದು ಎರಡು ಸೇರಿ ಒಟ್ಟಿಗೆ ಗ್ರೈಂಡ್ ಆಗುತ್ತೆ. ಇದು ಡೈರೆಕ್ಟ್ ಎರಡು ಒಟ್ಟಿಗೆ ಹಾಕಿದ್ರೆ ಇದು ಮೆಣಸಿನ್ಕಾಯಿ ಇರುತ್ತೆ. ಅದಕ್ಕೆ ಫಸ್ಟ್ ಇದನ್ನು ಮುಕ್ಕಾಲು ಭಾಗ ಗ್ರೈಂಡ್ ಆಗಬೇಕು. ಆ ಥರ ಆದಮೇಲೆ ಮಿಕ್ಸಿ ಮಾಡ್ಕೊಂಡ್ಮೇಲೆ ಅದರೊಳಗೇ ಇದು ಹಾಕ್ಕೊಳ್ರಿ, ಏನು ಮೂಲಂಗಿ ಮೂಲಂಗಿ ಹಾಕ್ಕೊಂಡು ಅದು ತಣ್ಣಕ್ಕಾದ್ಮೇಲೆ ಹಾಕಬೇಕು. ಓಕೆ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಕರಿಬೇವು, ಹಿಂಗು ಹಿಂಗೆ ಸ್ವಲ್ಪ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡೆ, ಅದಕ್ಕೆಲ್ಲ ಹಾಕಿರ್ತೀನಿ. ಚೂರು ಅರಿಶಿನ ಇದಕ್ಕೆ ಹಾಕ್ಕೊಳ್ಳೋದು ಅಷ್ಟೆ. ಸ್ವಲ್ಪ ಹಿಂಗು ಹಾಕ್ತೀನಿ, ಕರಿಬೇವು, ಮೆಣಸಿನ್ಕಾಯಿ ಹಾಕೋದು. ನೋಡಿ ಫ್ರೆಂಡ್ಸ್, ಜಾರ್ಗೆ ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಇದಕ್ಕೆ ಹಾಕ್ಕೊಂಬಿಡ್ತೀನಿ. ತರ್ತರಿಯಾಗಿ ರುಬ್ಬಿ, ಸ್ಮಾಲ್ ಜಾರ್ ಇರೋದು ನನ್ನ ಹತ್ರ, ದೊಡ್ಡ ಜಾರ್ ಇದಾಗಿದೆ, ಸರಿ ಇಲ್ಲ ಅದು. ಹಾಗಾಗಿ ಇದಕ್ಕೆ ಹಾಕ್ಕೊಂಡು ಇದನ್ನ ಎತ್ತಿ ಇದಕ್ಕೆ ಹಾಕ್ಕೊಂಬಿಡ್ತೀನಿ. ರುಬ್ಕೊಂಬರ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಒಗ್ಗರಣೆಗೆ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೀರಿನ ಅಂಶ ಎಲ್ಲ ಹೋಗಬೇಕು ಫ್ರೆಂಡ್ಸ್. ನೀರಿನ ಅಂಶ ಎಲ್ಲ ಹೋಗೋ ಥರ ಫ್ರೈ ಮಾಡಿಕೊಂಡ್ರೆ ಗಟ್ಟಿಯಾಗಿರಬೇಕು. ನೀರಿನ ಅಂಶ ಸ್ವಲ್ಪನೂ ಸಹ ಇರಬಾರ್ದು. ನಮ್ಮ ಮನೆಯಿಂದ ಹೊರಗಡೆ ಔಟ್ ಸೀನ್ ನೋಡಿ ಫ್ರೆಂಡ್ಸ್. ಅಡುಗೆ ಮನೆಯಿಂದನೇ ಹೊರಗಡೆ ನೋಡ್ಕೊಂಡು ಅಡುಗೆ ಮಾಡ್ಬೋದು. ತಳ ಬಿಡಬೇಕು. ತಳ ಬಿಟ್ಟಾದಮೇಲೆ ಹಂಗೆ ತಳ ಬಿಡೋವರೆಗೂ ನೀಟಾಗಿ ಹಂಗೆ ಫ್ರೈ ಮಾಡ್ಕೊಳ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು. ಸ್ವಲ್ಪ ರುಬ್ಬಕ್ಕೆ ಬಿಸಿ ನೀರು ಹಾಕ್ಕೊಂಡಿದ್ದೀನಿ, ಹಾಗಾಗಿ ಆ ನೀರಿನ ಅಂಶ ಎಲ್ಲ ಹೋಗಬೇಕು. ನೋಡಿ ಫ್ರೆಂಡ್ಸ್, ಈಗ ಹೆಂಗೆ ಹಲ್ವಾ ಥರ ಸ್ವಲ್ಪನೂ ತಳ ಹಿಡಿಯಲ್ಲ, ಎಣ್ಣೆಲ್ಲ ಸ್ವಲ್ಪ ಕಾಣುತ್ತೆ ನೋಡ್ರಿ ಮೇಲೆ, ಹಂಗೆ ಬರಬೇಕು. ನೀರಿನ ಅಂಶ ಎಲ್ಲ ಹೋದ್ಮೇಲೆ ಆ ಥರ ಬರುತ್ತೆ ಮೇಲೆ ಆಗಿದೆ. ಆದಮೇಲೆ ಇದು ಒಂದು ತಿಂಗಳು ಎರಡು ತಿಂಗಳು ಇಟ್ಕೊಂಡು ತಿಂದರೂ ಇನ್ನೂ ಇಟ್ಟಷ್ಟು ಟೇಸ್ಟ್ ಫ್ರೆಂಡ್ಸ್. ಇದು ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. Healthy food, sugar B P ಎಲ್ರಿಗೂ ಒಳ್ಳೆಯದು. ಕರಿಬೇವು, ಮೂಲಂಗಿ ಜಾಸ್ತಿ ಹಾಕಿ ಮಾಡಿರೋದೆಲ್ಲ ಜೀರಿಗೆ ಅಂಥದ್ದು ತುಂಬ ಹೆಲ್ತಿ ಫುಡ್ಡು, ಆರಾಮಾಗಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ಡಿಫ್ರೆಂಟಾಗಿ ಬರೀ ಯಾವಾಗಲೂ ಸಾಂಬಾರು, ಪಲ್ಯ, ಗೊಜ್ಜು, ಪಚಡಿ ಆ ಥರನೇ ಆ ಥರನೇ ಮಾಡೋದಕ್ಕಿಂತ ಫ್ರೆಂಡ್ಸ್ ಮೂಲಂಗಿ ಚಟ್ನಿ ರೆಡಿ ಆಯಿತು. ಮೂಲಂಗಿ ಚಟ್ನಿ ತುಂಬ ದಿನ ಇರುವಂಥ ಮೂಲಂಗಿ ಚಟ್ನಿ ರೆಡಿಯಾಗಿದೆ. ಇದು ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಬಿಸಿ ಅನ್ನಕ್ಕೆ, ಆಮೇಲೆ ಚಪಾತಿಗೆ, ದೋಸೆಗೆ, ಇಡ್ಲಿಗೆ, ಪ್ರತಿ ಚ ಎಲ್ಲಕ್ಕೂ ಆಗುತ್ತೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ, ಮಾಡ್ಕೊಂಡು ತಿನ್ನಿ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ಬೇಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಬೇಕು ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್. ಓಕೆ, ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ತುಪ್ಪ ಹಾಕ್ಕೊಂಡು ಚ ಗೊಜ್ಜು ಹಾಕ್ಕೊಂಡು ಹಣ್ಣು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡಿದ್ದೀನಿ, ತಿನ್ನೋಣ ಬನ್ನಿ ಫ್ರೆಂಡ್ಸ್. Okay, bye friends.